ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, Namma Hassan TV news. ನಾನು ಮಲ್ನಾಡ ಮೇವು. ಇಲ್ಲೊಂದು ಡೋಳು ಕುಣಿತದ ಒಂದು ಟೀಮ್ ಬಂದಿದೆ, ಭಾನು ಮುಷ್ತಾಕ್ ಅವರನ್ನ ಸ್ವಾಗತ ಮಾಡೋದಕ್ಕೆ. ಅದ್ರ ಬಗ್ಗೆ ಒಂದು ಸಣ್ಣ ಪರಿಚಯ ನಮ್ಮ ಸ್ನೇಹಿತರಿಂದ. ಸರ್, ನಿಮ್ಮ ಹೆಸರು?
ವಿನಯ್ ಅಂತ.
ಸರ್, ನಿಮ್ಮ ಈ ತಂಡದ ಹೆಸರು?
ಅಂಜನಾದ್ರಿ ಡೊಳ್ಳು ಕುಣಿತ ಕಲಾವಿದರ ಸಂಘ.
ಅಂದ್ರೆ ಬಹಳ ಫೇಮಸ್ ಅನ್ಸುತ್ತೆ ನಿಮ್ಮ ಕಲಾ ತಂಡ. ನೀವು ಇವತ್ತು ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳಿದ್ರೆ, ಸರ್, ನೀವು ಯಾರನ್ನ ಸ್ವಾಗತ ಮಾಡಿದ್ದೀರಾ ಮತ್ತು ಎಲ್ಲೆಲ್ಲಿ ಕಾರ್ಯಕ್ರಮ?
ಸರ್, ನಾವು ಆಲ್ ಓವರ್ ಕರ್ನಾಟಕ ಕೊಟ್ಟಿದ್ವಿ, ತಮಿಳ್ನಾಡು, ಆಂಧ್ರ, ದುಬೈ ಕೂಡ ಹೋಗ್ಬಿಟ್ಟು ಬಂದಿದ್ದೀವಿ. ಹೌದು.
ಎಷ್ಟು ಜನ ಇದ್ದಾರೆ ನಿಮ್ಮ ತಂಡದಲ್ಲಿ?
ಸರ್, ಸುಮಾರು 20ರಿಂದ 25 ಗಂಟೆ ಇದ್ದೀವಿ ಸರ್ ಜನ. ಹೌದು ಸರ್.
ಬಹಳ ಫೇಮಸ್, ಒಳ್ಳೆ ತಂಡ ನಿಮ್ದು.
ಹೌದು ಸರ್, ಹೌದು.
Thank you sir. ಮತ್ತೆ ಇಲ್ಲೇ ಜೊತೆಗೆ ಇವರು ನಮ್ಮೂರವರು ಅಂದ್ರೆ ಹಾಸನದ ಬೇಲೂರಿನವರು ಶಶಿಕಲಾ ಅವರು ಇದ್ದಾರೆ. ನಮಸ್ತೆ. ಯಾವತ್ತಿಂದ ಈ ತಂಡದಲ್ಲಿ ಕೆಲಸ ಮಾಡ್ತಿದ್ರ ನೀವು?
ನಮಸ್ಕಾರ ಸರ್. ಸರ್, ನಂದೊಂದು 2 ಇಯರ್ಸ್ ಆಯಿತು ಸರ್. 2 ಇಯರ್ಸಿಂದ ನಾನು ಈ ನಮ್ಮ ತಂಡ TRP ತಂಡ ಅಂದ್ಬಿಟ್ಟು, ಸೊ ಇಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ ಆಸ್ ಆರ್ಟಿಸ್ಟ್ ಆಗಿ.
ನೀವು ಯಾವ ರೀತಿ ಈ ಕಲಾ ತಂಡಕ್ಕೆ ಜಾಯ್ನ್ ಆದ್ರಿ? ಬೇಲೂರಿನಿಂದ ಬಂದು ಇಲ್ಲಿಗೆ?
ಅಂದ್ರೆ ನಮ್ದು ಜನಪದ ಲೋಕದಲ್ಲಿ ನಾವು ಅಲ್ಲಿ ಡಿಪ್ಲೊಮಾ ಮಾಡಿದೀವಿ, ಇದ್ರದೇ ಆದಂತ ಒಂದು ಕೋರ್ಸ್ ಮಾಡಿದೀವಿ. ಜೊತೆಗೆ ನಮ್ಮ ತಂಡ ನಾಟಕಗಳೆಲ್ಲ ಮಾಡ್ತೀವಿ. ಈವನ್ ಯಕ್ಷಗಾನ, ಕಥಕ್ಕಲಿ, ಮೋಹಿನಿಯಾಟ್ಟಂ ಎಲ್ಲಾನು ಕೂಡ ನಮ್ಗೆ ಸರ್ ಒಬ್ರು ಇದ್ದಾರೆ, ಅವ್ರು ಹೇಳ್ಕೊಡ್ತಾರೆ.
ನಮ್ಮ ವೀಕ್ಷಕರು ಬೇಲೂರಿನವರು, ಹಾಸನದವರು ಎಲ್ಲರೂ ನೋಡ್ತಾರೆ. ನೀವು ಬೇಲೂರಿನ ಯಾವ ಪ್ಲೇಸ್ ಅಲ್ಲಿ ಇದ್ದೀರಿ? ನಿಮ್ಮ ವಾಸಸ್ಥಳ ಸ್ವಲ್ಪ ಹೇಳ್ತೀರಾ?
ನಂದು ಬಂದ್ಬಿಟ್ಟು ಬೇಲೂರಲ್ಲಿ ತೆಂಡೆಕೆರೆ ಅಂದ್ಬಿಟ್ಟು, ಅದು ಒಂದು ಹಳ್ಳಿ, ಅಗ್ರೆಯಿಂದ ಬೇಲೂರಿಂದ ಮಧ್ಯದಲ್ಲಿರೋದು ಸರ್.
ನೀವು ಏನೇನು ಕಲಾ ಪ್ರದರ್ಶನ ಮಾಡ್ತೀರಾ ಮತ್ತೆ ಬೇರೆ?
ನಮ್ದು ಯಕ್ಷಗಾನ ಸರ್, ಕಥಕಲಿ, ಮೋಹಿನಿಯಾಟ್ಟಂ, ಆಮೇಲೆ ಈವನ್ ವೆಸ್ಟರ್ನ್ ಡ್ಯಾನ್ಸಸ್ ಕೂಡ ಮಾಡ್ತೀವಿ. ಈವನ್ ಡೊಳ್ಳು ಕುಣಿತ, ಕಂಸಾಳೆ ಎಲ್ಲಾನು ಮಾಡ್ತೀನಿ ಸರ್.
ಎಲ್ಲೆಲ್ಲಿ ನೀವು ಈ ಕಲಾ ಪ್ರದರ್ಶನ ಮಾಡ್ತೀರಾ?
ಸರ್, ಈಗ ರೀಸೆಂಟ್ ಆಗಿ ನಾನು ನ್ಯಾಷನಲ್ ಲೆವೆಲ್ ಅಂದ್ರೆ ವೇವ್ಸ್ ಅಲ್ಲಿ ಕೂಡ ಅಟೆಂಡ್ ಮಾಡಿದ್ದೆ. ನನ್ನ ಕರ್ನಾಟಕದ ಕಲೆಯಾದ ಯಕ್ಷಗಾನನ ನಾನು ಅಲ್ಲಿ ಪ್ರದರ್ಶನ ಮಾಡಿದ್ದೆ ಸರ್. ಕರ್ನಾಟಕದಿಂದ ನಾವು 3 ಜನ ಹೋಗಿದ್ವಿ ಸರ್, ಕರ್ನಾಟಕ ಯಕ್ಷಗಾನ.
ಎಲ್ಲೆಲ್ಲಿ ಹೋಗಿದ್ರೆ ಎಲ್ಲಾ ಕಡೆ ಹೇಳಿ.
ಈವನ್ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಾ ಕಡೆನೂ ಆಲ್ಮೋಸ್ಟ್ ಹೋಗಿದ್ದೀನಿ. ಇನ್ನ ಮುಖ್ಯವಾಗಿ ಮೊನ್ನೆ ಮುಂಬೈಗೆ ಹೋಗ್ಬಿಟ್ಟು ಬಂದಿದ್ದೀನಿ ಸರ್.
ತುಂಬಾ ಚೆನ್ನಾಗಿ ಅನ್ಸುತ್ತಾ, ಖುಷಿ ಕೊಡುತ್ತಾ ಈ ಕಲಾ ಪ್ರದರ್ಶನದ ಜೀವನ ನಿಮ್ಗೆ?
ಹೌದು ಸರ್, ತುಂಬಾ ಅಂದ್ರೆ ತುಂಬಾ. ಯಾಕಂದ್ರೆ ಇದು ಆರ್ಟಿಸ್ಟ್, ನಾವು ಆರ್ಟಿಸ್ಟ್ ಆಗಿ ನಮ್ಗೆ ಇದು ಎಷ್ಟು ಖುಷಿ ಕೊಡುತ್ತಂದ್ರೆ, ನಮ್ ಮನ್ಸು ನಾವೇನೋ ಒಂದ್ ಕೆಲಸ ಮಾಡ್ತೀವಿ ಅಂದ್ರೆ ಅದು ನಮ್ಗೆ ಖುಷಿ ಕೊಡ್ಬೇಕು. ಮನ್ಸಾರೆ ನಾವು ಏನಾದ್ರು ಮಾಡ್ತೀವಿ ಅಂದ್ರೆ ನಮ್ಗೆ ಈ ಫೀಲ್ಡ್ ಸರ್.
ಹೌದು, ಹವ್ಯಾಸದ ಜೊತೆನೆ ಜೀವನ ಮಾಡೋದು, ಕೆಲಸ ಮಾಡೋದು ಅಂದ್ರೆ ಅದಕ್ಕಿಂತ ದೊಡ್ಡ ಖುಷಿ ಇಲ್ಲ.
ಹೌದು.
ಮತ್ತೆ ಜೊತೆಗೆ ಎಜುಕೇಶನ್, ವಿದ್ಯಾಭ್ಯಾಸ ಏನಿದೆ?
ನನ್ನ ವಿದ್ಯಾಭ್ಯಾಸ ಬಂದ್ಬಿಟ್ಟು BSc nursing graduated.
BSc nursing graduate.
ಹಾ ಸರ್, ಹೌದು.
ಇದಕ್ಕೆಲ್ಲ ಸಮಯ ಸಿಗುತ್ತಾ ನಿಮ್ಗೆ ಎಲ್ಲ ಕೆಲಸ ಮಾಡೋಕೆ?
ಅಂದ್ರೆ ಇದು ನನ್ಗೆ ಪ್ರೀತಿ ಸರ್, ನನ್ಗಿದು ಇದೇ ನಾನು ಮಾಡ್ಬೇಕಂತ ಹೇಳಿ ನಾನು ಈಗ ಪ್ಯಾಷನ್ ಆಗಿದ್ದು ಪ್ರೊಫೆಷನ್ ಆಗಿ ತಗೊಂಡು ಮಾಡ್ತಾ ಇದ್ದೀನಿ sir.
Thank you, thank you Shashikala ಅವರೇ. ಯಾವತ್ತಾರು ಬಂದಾಗ Namma Hassan TV ಬನ್ನಿ, ನಮ್ಮನ್ನ ಇದು ಮಾಡಿ.
ಖಂಡಿತ ಸರ್, ಖಂಡಿತ.
ಒಳ್ಳೇದಾಗ್ಲಿ, ಶುಭವಾಗಲಿ ನಿಮ್ಗೆ. Thank you.
Thank you sir.